ಚಿಂತಾಮಣಿ ನಗರದಲ್ಲಿ ಇದೀಗ ಹೆರಿಟೇಜ್ ಹಾಲಿನ ಉತ್ಪನ್ನಗಳ ಮಾರಾಟ ಮಳಿಗೆ ಅಂಜನಿ ಬಡಾವಣೆ, ರಾಯಲ್ ಶಾಲೆ ರಸ್ತೆ, ನಗರ ಪೊಲೀಸ್ ಠಾಣೆಯ ಬಳಿ ಆರಂಭವಾಗಿದೆ. ನಮ್ಮ ಹೆರಿಟೇಜ್ ಮಳಿಗೆಯಲ್ಲಿ ಹಾಲು, ಮೊಸರು, ತುಪ್ಪ, ಪನ್ನೀರ್, ಐಸ್ ಕ್ರೀಮ್ ಸೇರಿದಂತೆ ಎಲ್ಲ ರೀತಿಯ ಹಾಲಿನ ಸಿಹಿ ಉತ್ಪನ್ನಗಳು ದೊರೆಯುತ್ತವೆ. ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಹಾಲು, ಮೊಸರು, ಮಜ್ಜಿಗೆ ಸರಬರಾಜು ಮಾಡಲಾಗುವುದು. ವಿವರಗಳಿಗೆ ಅನಂತ್ರವರ ಮೊಬೈಲ್ ನಂಬರ್ 8971971077ಗೆ ಸಂಪರ್ಕಿಸಬಹುದು. ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ವಿತರಣೆ ಮಾಡುತ್ತಿದ್ದು, ಈ ಸಾಲವನ್ನು ಒಳ್ಳೆಯ ಕೆಲಸ ಕಾರ್ಯಗಳಿಗೆ ಬಳಸಿಕೊಂಡು ಸಾಲವನ್ನು ಸದುಪಯೋಗ ಮಾಡಿಕೊಂಡು ಸಕಾಲಕ್ಕೆ ಸಾಲ ಮರುಪಾವತಿ ಮಾಡಿ ಸಂಘದ ಅಭಿವೃದ್ಧಿಗೆ ಶ್ರಮಿಸಬೇಕೆಂದು ಉನ್ನತ ಶಿಕ್ಷಣ ಸಚಿವ ಡಾ.ಎಂ.ಸಿ ಸುಧಾಕರ್ ಅವರು ತಿಳಿಸಿದರು. ಚಿಂತಾಮಣಿ ತಾಲೂಕು ಚಿಲಕಲನೇರ್ಪು ಹೋಬಳಿ ಟಿ ಗೊಲ್ಲಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದಿಂದ ರೈತರಿಗೆ ಕೆಸಿಸಿ ಸಾಲದ ಚೆಕ್ಗಳ ವಿತರಣಾ ಕಾರ್ಯಕ್ರಮವನ್ನು ಟಿ ಗೊಲ್ಲಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾ.ಎಂ.ಸಿ ಸುಧಾಕರ್ ಹಾಗೂ ಶಿಡ್ಲಘಟ್ಟ ಶಾಸಕ ಮೇಲೂರು ಬಿ.ಎನ್. ರವಿಕುಮಾರ್ ಅವರು ಪಾಲ್ಗೊಂಡು 70 ಜನ ಅರ್ಹ ಫಲಾನುಭವಿಗಳಿಗೆ 1 ಕೋಟಿ 15 ಲಕ್ಷ ರೂಗಳ ಶೂನ್ಯ ಬಡ್ಡಿ ದರದ ಚೆಕ್ಗಳನ್ನು ವಿತರಣೆ ಮಾಡಿ ಶುಭ ಹಾರೈಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಉನ್ನತ ಶಿಕ್ಷಣ ಸಚಿವ ಡಾ.ಎಂ.ಸಿ ಸುಧಾಕರ್ ಅವರು ಮಾತನಾಡಿ, ಮೊದಲೇ ಬರಗಾಲದ ಹೊಡೆತಕ್ಕೆ ಸಿಲುಕಿರುವ ರೈತರಿಗೆ ಬೇಸಿಗೆ ಬಿಸಿ ತಟ್ಟಿದ್ದು, ಇದರಿಂದ ಸುಧಾರಿಸಿಕೊಳ್ಳಲು ರೈತರಿಗೆ ವ್ಯವಸಾಯ ಸೇವಾ ಸಹಕಾರ ಸಂಘಗಳ ಮೂಲಕ ಶೂನ್ಯ ಬಡ್ಡಿ ದರದಲ್ಲಿ ಸಾಲವನ್ನು ವಿತರಣೆ ಮಾಡಲಾಗುತ್ತಿದೆ. ಇಂದು ಟಿ ಗೊಲ್ಲಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದಿಂದ 70 ಜನ ಅರ್ಹ ರೈತರಿಗೆ ಸುಮಾರು 1 ಕೋಟಿ 15 ಲಕ್ಷದ ಮೊತ್ತದ ಚೆಕ್ಗಳನ್ನು ವಿತರಣೆ ಮಾಡಲಾಗುತ್ತಿದ್ದು, ಈ ಸಾಲವನ್ನು ರೈತರು ಸದುಪಯೋಗ ಮಾಡಿಕೊಂಡು ಸಕಾಲಕ್ಕೆ ಸಾಲ ಮರುಪಾವತಿ ಮಾಡಿ ಸಂಘದ ಅಭಿವೃದ್ಧಿಗೆ ಶ್ರಮಿಸಬೇಕೆಂದರು. ಕಾರ್ಯಕ್ರಮವನ್ನುದ್ದೇಶಿಸಿ ಶಾಸಕ ಬಿ.ಎನ್. ರವಿಕುಮಾರ್ ಅವರು ಮಾತನಾಡಿ, ಸಾಲವನ್ನು ಪಡೆದಿರುವ ರೈತರು ಸಾಲವನ್ನು ಉತ್ತಮ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಂಡು ಆರ್ಥಿಕವಾಗಿ ಸಬಲರಾಗಿ ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಬಾಳಬೇಕೆಂದರು. ಈ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕ ರಾಗರೆಡ್ಡಿ, ಚಿಲಕಲನೇರ್ಪು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆರ್.ಟಿ. ಪ್ರಸಾದ್, ಟಿ ಗೊಲ್ಲಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಎಸ್.ವಿ. ನಲ್ಲಪರೆಡ್ಡಿ, ಕಾರ್ಯದರ್ಶಿ ಜೆ.ಸಿ. ಶಿವರಾಮ್, ಎಪಿಎಂಸಿ ಮಾಜಿ ಉಪಾಧ್ಯಕ್ಷ ಪಿ. ಶ್ರೀನಿವಾಸ್, ನಿರ್ದೇಶಕ ಟಿ. ಶ್ರೀನಿವಾಸ ರೆಡ್ಡಿ, ಮುಖಂಡರಾದ ನಡಂಪಲ್ಲಿ ಶ್ರೀನಿವಾಸ್, ನಾರಾಯಣ ರೆಡ್ಡಿ, ತುಳುನೂರು ರವಿ, ಕೆವಿ ಚೌಡಪ್ಪ, ಪ್ರಭಾಕರ್, ತುಳುನೂರು ಮಂಜುನಾಥ ರೆಡ್ಡಿ ಸೇರಿದಂತೆ ಟಿ ಗೊಲ್ಲಹಳ್ಳಿ ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
ಈ ಹೋಬಳಿಯ ಸಂಬಂಧ ಯಾವ ರೀತಿ ಇತ್ತು ನಮ್ಮ ಕುಟುಂಬಕ್ಕೆ ಮತ್ತು ವಿಶೇಷವಾಗಿ ತುಳುನೂರು ಮತ್ತು ಟಿ ಗೊಲ್ಲಹಳ್ಳಿ ರಾಜಕೀಯವಾಗಿ 2008ಕ್ಕೆ ಮುಂಚೆ ವರೆಗೂ ನಾವು ಬಂದು ಇಲ್ಲಿ ಸುಮ್ಮನೆ ಮೈಕಲ್ಲಿ ಅನೌನ್ಸ್ಮೆಂಟ್ ಮಾಡ್ಕೊಂಡು ಹೋಗ್ಬೋದು ಬಿಟ್ರೆ ಓಟ್ ಕೇಳುವಂಥದ್ದು ಯಾವ ಪದ್ಧತಿಗಳು ಇರ್ಲಿಲ್ಲ ಇಲ್ಲಿ. ಓಟ್ ಕೇಳಿದ್ರು ಓಟ್ ಬರ್ತಾ ಇರ್ಲಿಲ್ಲ ಇಲ್ಲಿ.
ಚಿಲಕಲೂರು ಮತ್ತು ಟಿ ಗೊಲ್ಲಹಳ್ಳಿಯಲ್ಲಿ ಓಟ್ ಕೇಳಿದ್ರು ಓಟ್ ಬರ್ತಾ ಇರಲಿಲ್ಲ. ಈ ರೀತಿಯಾಗಿ ರಾಜಕಾರಣ ಇತ್ತು. ಕ್ಷೇತ್ರ 2008ರಲ್ಲಿ ಈ ಭಾಗ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿದ ಮೇಲೆ ಆಗ ಈ ಗ್ರಾಮಗಳಲ್ಲಿ ರಾಜಕೀಯವಾಗಿ ಬೇರೆ ಬೇರೆ ರೀತಿ ಬದಲಾವಣೆಗಳು, ಬೇರೆ ಬೇರೆ ಗುಂಪುಗಳನ್ನು ಸೃಷ್ಟಿಯಾಯಿತು. ಇಲ್ಲಿ ಯಾವ ರೀತಿ ಇತ್ತು ಅದೇ ರೀತಿ ನಮಗೂ ಆ ಕಡೆ ಭಾಗದಲ್ಲಿ ಕೆಲವು ಗ್ರಾಮಗಳು ಪೂರ್ತಿ ನಮಗೂ ಅದೇ ರೀತಿಯಾಗಿ ಆಗ ಇಲ್ಲಿದ್ದಂಥ ಟಿ.ಕೆ. ಗಂಗಿರೆಡ್ಡಿ ಅವರು ಮತ್ತು ಕೆ.ಎಂ. ಕೃಷ್ಣಾರೆಡ್ಡಿ ಅವರ ಕುಟುಂಬದ ಏನೋ ಒಂದು ಹಿಡಿತದಲ್ಲಿತ್ತು, ಅದೇ ರೀತಿ ಆ ಕಡೆ ನಮ್ಮ ಕುಟುಂಬದ ಹಿಡಿತದಲ್ಲಿ ಹಲವಾರು ಗ್ರಾಮಗಳಿದ್ದಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈಗ ಇಲ್ಲಿ ರಾಜಕಾರಣ ಬದಲಾವಣೆ ಆಗಿದೆ. ಈ ಸೊಸೈಟಿ ಬಹುಶಃ ಸುಮಾರು ಇದಕ್ಕೆ ಇತಿಹಾಸ ಜಾಸ್ತಿ ಇದೆ. ಇದು ಬಹುಶಃ ಪಿ ಬಯಣ್ಣವರ ಹೆಚ್ಚಾಗಿ ಇದ್ದಿದ್ದು ಸೀತಪ್ಪ ಅವರು ಫಸ್ಟ್ ಸ್ಟಾರ್ಟ್ ಮಾಡಿದ್ರು. ಈಗ ಸೀತಪ್ಪ ಅವರಿಂದ ಪ್ರಾರಂಭ ಆಗಿ ಬಹಳಷ್ಟು ವರ್ಷ ಅಧ್ಯಕ್ಷರಾಗಿ ಇಲ್ಲ ಇವರು ಏನೋ ಬಯಣ್ಣ ಅವ್ರ ಕಂಟ್ರೋಲ್ ಇಟ್ಕೊಂಡಿದ್ರು ಅನ್ಕೊಂಡು.
ಮತ್ತೆ ಅದು ಮುಚ್ಚಿದ ಮೇಲೆ ಇದು
ಅದೇ ಇದು ಬಹಳ ಹಳೆ ಸೊಸೈಟಿ ಚಿಂತಾಮಣಿಯಲ್ಲಿ. ಸುಮಾರು ಸೊಸೈಟಿಗಳು ಚಿಂತಾಮಣಿಯಲ್ಲಿ ನಾನಾ ರೀತಿ ಕಾರಣಗಳಿಂದ ಮುಚ್ಚಿದ್ರು ಕೂಡ ಈ ಸೊಸೈಟಿ ಮಾತ್ರ ಯಾವುದೇ ಸಂದರ್ಭದಲ್ಲಿ ಈ ಸೊಸೈಟಿ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ಳಿಲ್ಲ. ನಿರಂತರವಾಗಿ ಈ ಒಂದು ಸಾಲ ಇತ್ತು, ಅದನ್ನೆಲ್ಲ ಸರ್ಕಾರ ಅದನ್ನ ಮಾಫಿ ಮಾಡಿ ಮತ್ತೆ DCC bank ಪ್ರಾರಂಭ ಮಾಡುವಂಥದ್ದಕ್ಕೆ ಸನ್ಮಾನ್ಯ ರಮೇಶ್ ಕುಮಾರ್ ಅವರ ಪಾತ್ರ ಬಹಳ ಮುಖ್ಯವಾಗಿತ್ತು. ಆ ಸಂದರ್ಭದಲ್ಲೂ ಕೂಡ ಹೆಚ್ಚಾಗಿ ನಮ್ಮ ತಾಲೂಕಿಗೆ ಅವಕಾಶಗಳು ಸಿಗಲಿಲ್ಲ. ಅಂದ್ರೆ ಮಹಿಳಾ ಸಂಘಗಳಿಗೆ ಲೋನ್ ಕೊಡುವಂಥದ್ದು ಪ್ರಾರಂಭ ಆಯಿತು, ಆದರೆ ನಮ್ಮ ಭಾಗದಲ್ಲಿ ಆಗಲಿಲ್ಲ, ದೊಡ್ಡ ಪ್ರಮಾಣದಲ್ಲಿ ಆಗಲಿಲ್ಲ. ರೈತರಿಗೆ ಸಾಲ ಕೊಡುವಂಥದ್ದು ಕೂಡ ದೊಡ್ಡ ಪ್ರಮಾಣದಲ್ಲಿ ಆಗಲಿಲ್ಲ. 2019ರಲ್ಲಿ ನಾನು ಮತ್ತೆ ಎರಡನೇ ಬಾರಿ ಚುನಾವಣೆ ಸೋತ ಮೇಲೆ
ಈ ಭಾಗದ ರೈತರಿಗೆ ಸುಮಾರು 74 ಜನ ರೈತರಿಗೆ ಇವತ್ತು 1 ಕೋಟಿ 14 ಲಕ್ಷ ಇವತ್ತು ರೈತರಿಗೆ ಸಾಲ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಈ ಭಾಗದ ಎಲ್ಲ ಸಂಘದ ಅಧ್ಯಕ್ಷರು, ಸದಸ್ಯರು ಸೇರಿ ನಮ್ಮ ಸಚಿವರ ಗಮನಕ್ಕೆ ತಂದು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಏನಿವತ್ತು ಈ ಒಂದು ಚಿಲ್ಕಲ್ನೇರ್ ಹೋಬಳಿ 2008ರಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭೆಗೆ ಸೇರತಕ್ಕಂಥ ಒಂದು ಹೋಬಳಿ ಆಗಿದ್ದು, ಸುಮಾರು 15 ವರ್ಷ ಇವತ್ತು ರೈತರಿಗೆ ಸಾಲ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಈ ಭಾಗದ ಎಲ್ಲ ಸಂಘದ ಅಧ್ಯಕ್ಷರು, ಸದಸ್ಯರು ಸೇರಿ ನಮ್ಮ ಸಚಿವರ ಗಮನಕ್ಕೆ ತಂದು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಏನಿವತ್ತು ಈ ಒಂದು ಚಿಲ್ಕಲ್ನೇರ್ ಹೋಬಳಿ 2008ರಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭೆಗೆ ಸೇರ್ತಕ್ಕಂಥ ಒಂದು ಹೋಬಳಿ ಆಗಿದ್ದು, ಸುಮಾರು 15 ವರ್ಷಗಳ ಕಾಲ ಈ ಒಂದು ಹೋಬಳಿಯಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳಾಗಿಲ್ಲ. ಇವತ್ತು ನಮ್ಮ ಸಚಿವರು ಹೇಳ್ತಾ ಇದ್ರು, ಈ ಹೋಬಳಿ ಬಗ್ಗೆ ಅವ್ರಿಗೆ ಬಹಳಷ್ಟು ಕಾಳಜಿಯನ್ನು ವಹಿಸಿದ್ದಾರೆ. ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳು ನಾವು ಅವ್ರ ಗಮನಕ್ಕೆ ತಂದಾಗ ಅವರು ನಮಗೆ ಹೆಚ್ಚಿನ ಸಹಕಾರವನ್ನು ಕೊಟ್ಟು ಅಭಿವೃದ್ಧಿ ಆಗುವಂಥ ಕೆಲಸಗಳು ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ಈ ಕ್ಷೇತ್ರದ ಎಲ್ಲರ ಪರವಾಗಿ ನಾನು ಈ ವೇದಿಕೆ ಮುಖಾಂತರ ಅವರಿಗೆ ಧನ್ಯವಾದಗಳನ್ನು ಸಲ್ಲಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಈ ಒಂದು ಹೋಬಳಿಯನ್ನು ಇವತ್ತು ಸರ್ಕಾರದಲ್ಲಿ ಅವ್ರದ್ದು ಒಂದು ಭಾಗ, ಉಸ್ತುವಾರಿ ಸಚಿವರಾದ ಮೇಲೆ ಸರ್ಕಾರದಲ್ಲಿ ಅವ್ರದ್ದು ಒಂದು ಭಾಗ ಆಗಿರೋದ್ರಿಂದ ವಿಶೇಷವಾಗಿ ಈ ಚಿಲ್ಕಲ್ನೇರ್ ಹೋಬಳಿಗೆ ಅವರು ಹೆಚ್ಚಿನ ಅನುದಾನವನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ಈ ಹೋಬಳಿಯ ಎಲ್ಲರ ಪರವಾಗಿ ನಾನು ಮನವಿಯನ್ನು ಮಾಡ್ತಾ, ಇವತ್ತು ಈ ಹೋಬಳಿಯಲ್ಲಿ ಸುಮಾರು ನಾವು PRD AW ಕಳಿಸಿ ಒಂದು ಸರ್ವೆ ಮಾಡಿಸಿದಂಥ ಸಂದರ್ಭದಲ್ಲಿ 72 ಕಿಲೋಮೀಟರ್ ಇವತ್ತು ಜಿಲ್ಲಾ ಪಂಚಾಯತಿ ರಸ್ತೆಗಳು ಭಾಳಷ್ಟು ಹದಗೆಟ್ಟು ಇರೋದು ಇವತ್ತು ನಮ್ಮ ಗಮನದಲ್ಲಿ ನಾವು ನೋಡಿದ್ದೀವಿ. ದಯಮಾಡಿ ನಮ್ಮ ಸಚಿವರು ಈ ಜಿಲ್ಲಾ ಪಂಚಾಯತಿ ರಸ್ತೆಗಳನ್ನ ಸರ್ಕಾರದಿಂದ ಸ್ವಲ್ಪ ಅನುದಾನಗಳನ್ನು ಕೊಟ್ಟು ಆ ರಸ್ತೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಂತ ಮತ್ತೊಮ್ಮೆ ಅವ್ರಿಗೆ ನಾನು ಮನವಿಯನ್ನು ಮಾಡ್ತಾ, ಏನಿವತ್ತು ನಮ್ಮ ಏನಿದೆ ಪಂಚಾಯತಿಯಲ್ಲಿ ಚಿನ್ನಪಲ್ಲಿ ಸರ್ವೆ ನಂಬರು ಮತ್ತು ಮಿಂಚಿನಳ್ಳಿ ಸರ್ವೆ ನಂಬರಲ್ಲಿ 174 ಎಕರೆ 1956ರಲ್ಲಿ ವಿದ್ಯಾಪೀಠಕ್ಕೆ ಮೀಸಲಿಟ್ಟಿದ್ದಾರೆ. ಇವತ್ತು ಏನಿದೆ ಪಂಚಾಯತಿಯಲ್ಲಿ ನಮ್ಮ KEB station ಇರೋದ್ರಿಂದ ಮಾನ್ಯ ಸಚಿವರು ಅದ್ರ ಬಗ್ಗೆ ಗಮನ ಹರಿಸಿ ಇವತ್ತು ಸೋಲಾರ್ ಪ್ರಾಜೆಕ್ಟ್ ಆ ಎರಡೂ ಸರ್ವೆ ನಂಬರಲ್ಲಿ ತಂದಾಗ ನಾವು ಈ ಭಾಗಕ್ಕೆ ರೈತರಿಗೆ ಕರೆಂಟ್ ಕೊಡ್ತಕ್ಕಂಥ ಕೆಲಸ ಆಗ್ತೈತೆ ಅಂತ ಅವ್ರ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತಾ ಇದ್ದೀನಿ.